ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ಧನುರ್ರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಇದೇ ಮೊದಲೇ ಸಲ ಬರ್ತಾ ಇದ್ದೀರಾ, ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ, ಅಥವಾ ಈ ಹಿಂದೆ ಹಲವಾರು ಬಾರಿ ನೋಡಿದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಧನುರ್ರಾಶಿಯವರ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ, ಎಚ್ಚರಿಕೆಗಳು ಹಾಗೂ ಶುಭ ವಿಚಾರಗಳು. ಈ ಒಂದು ತಿಂಗಳಲ್ಲಿ ನಿಮಗೆ ಸ್ವಲ್ಪ ಶುಭ ವಿಚಾರಗಳು ಚೆನ್ನಾಗಿದೆ, ಒಳ್ಳೇದಾಗಲಿ. ಎಚ್ಚರಿಕೆಗಳು ಸಹ ಇದೆ, ಆ ಬಗ್ಗೆನೂ ಸಹ ನಿಮಗೆ ಹೇಳ್ತೇನೆ ನಾನು. ಬಹುಮುಖ್ಯವಾಗಿ ನೋಡಬೇಕು ಅಂತಂದ್ರೆ ಗ್ರಹಸ್ಥಿತಿಗಳನ್ನ. ಡಿಸೆಂಬರ್ 3ನೇ ತಾರೀಕು ನಿಮ್ಮ ರಾಶಿಗೆ ಬುಧ ಗ್ರಹ ಬರ್ತಾನೆ, ಡಿಸೆಂಬರ್ 5ನೇ ತಾರೀಕು ನಿಮ್ಮ ರಾಶಿಗೆ ಶುಕ್ರ ಬರ್ತಾನೆ, ಡಿಸೆಂಬರ್ 16ನೇ ತಾರೀಕು ನಿಮ್ಮ ರಾಶಿಗೆ ರವಿಗ್ರಹ ಬರಲಿದ್ದಾನೆ. ಸೊ ಇದು ಪ್ರಧಾನವಾಗಿ ನಿಮ್ಮ ರಾಶಿಯಲ್ಲಿ ಎಲ್ಲ ಗ್ರಹಗಳು ಬರ್ತಾ ಇದೆ. ತ್ರಿಗ್ರಹ ಯೋಗ ನಿಮ್ಮ ರಾಶಿಯಲ್ಲಿ 3 ಗ್ರಹಗಳು ನಿಮ್ಮ ರಾಶಿಗೆ ಬರಲಿದೆ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಇದರಿಂದ ಮಾಸ ಭವಿಷ್ಯ ಯಾವ ರೀತಿಯಲ್ಲಿ ಆಗಲಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ ಶುಭ ವಿಚಾರಗಳು ಮೊದಲನೇದಾಗಿ ತಿಳಿಯೋಣ, ಅಥವಾ ಎಚ್ಚರಿಕೆಗಳನ್ನು ಮೊದಲು ಕೊಟ್ಬಿಡ್ತೀನಿ. ಮೊದಲ ಎಚ್ಚರಿಕೆಗಳು ಏನೇನು ಸಮಸ್ಯೆ ಆಗಬಹುದು ಅಂತ ನೋಡಿ. ಡಿಸೆಂಬರ್ 16ನೇ ತಾರೀಕಿನ ತನಕ ಭಾಗ್ಯಾಧಿಪತಿ ವ್ಯಯಸ್ಥಿತನಾಗಿರ್ತಾನೆ. 12ನೇ ಮನೆಯಲ್ಲಿ ಅದೃಷ್ಟವನ್ನು ಕೊಡಬೇಕಾದವನು 12ನೇ ಮನೆ ವ್ಯಯಸ್ಥಿತನಾಗಿರ್ತಾನೆ. ಅಂದ್ರೆ ಅದೃಷ್ಟದ ಆಧಾರದ ಮೇಲೆ ಯಾವುದೇ ಕೆಲಸಗಳು ನೀವು ಕೈ ಹಾಕಿದೆಲ್ಲ ಲಾಸ್. ಅಂದ್ರೆ ನಿಮಗೆ ನೀವು ಶೇರ್ ಮಾರ್ಕೆಟ್ ದಿನ ಮಾಡ್ತಾ ಇದ್ದೀರಾ ಅಂದ್ರೆ 16ನೇ ತಾರೀಕು ತನಕ ಲಾಸ್. ಅಥವಾ ನೀವು ಅದೃಷ್ಟದ ಆಧಾರದ ಮೇಲೆ ನೀವೇನಾದ್ರು ಅದೃಷ್ಟ ಇದ್ರೆ ಬರುತ್ತೆ, ಇಲ್ಲದ್ರೆ ಬರಲ್ಲ ಅನ್ಕೊಂಡಿದ್ದೆಲ್ಲವೂ ಸಹ 16ನೇ ತಾರೀಕಿನ ತನಕ ಲಾಸ್. ಅದಾದ್ಮೇಲೆನೆ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಇನ್ನು ಬಹುಮುಖ್ಯವಾಗಿ ಷಷ್ಠ್ಯಾಧಿಪತಿಯಾದಂತಹ ಶುಕ್ರ ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಸೊ ಧನುರ್ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಆ ಸ್ತ್ರೀ ಬಾಧೆ, ಸ್ತ್ರೀ ಶತ್ರುಗಳ ಬಾಧೆ ಇದೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಸ್ತ್ರೀಕಾರಕ ಶುಕ್ರ, ಷಷ್ಠ್ಯಾಧಿಪತಿಯೇ ಶುಕ್ರ ನಿಮಗೆ. ಸೊ ಆದ್ರಿಂದ ಧನುರ್ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಶತ್ರು ಬಾಧೆ, ಸ್ತ್ರೀ ಬಾಧೆ ಎಲ್ಲ ಜಾಸ್ತಿ ಆಗ್ಬಿಡ್ತದೆ. ಇನ್ನು ಷಷ್ಠ್ಯಾಧಿಪತಿ ಶುಕ್ರ ಧನಕಾರಕನಾದ್ರಿಂದಾಗಿ ಸಾಲಗಾರರ ಕಾಟ, ಸಾಲ ಬಾಧೆ ಇದೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಸೊ ಆರ್ಥಿಕ ವಿಚಾರಗಳಲ್ಲಿ, ಶತ್ರುಗಳ ವಿಚಾರದಲ್ಲಿ, ದೃಷ್ಟಿದೋಷದ ವಿಚಾರದಲ್ಲಿ ನೀವು ತೀರಾ ಎಚ್ಚರಿಕೆಯನ್ನ ವಹಿಸಲೇಬೇಕು ಧನುರ್ರಾಶಿಯವರು. ದಯವಿಟ್ಟು ಇದನ್ನ ತಾತ್ಸಾರ ಮಾಡಬೇಡಿ, ಅಯ್ಯೋ ಇರ್ದು ನೋಡೋಣ ಅನ್ನೋಬೇಡಿ. ಯಾವುದೋ ಒಂದು ಸ್ತ್ರೀ ಯಾವುದೇ ಬಹಳ ಮುಖ್ಯವಾಗಿ ನಿಮಗೆ ಹೇಳ್ತೇನೆ, ಯಾವುದೋ ನೀವು ಎಲ್ಲಿ ಕೆಲಸ ಮಾಡ್ತಿರೋ ಅಲ್ಲಿ ಅಥವಾ ಮನೆಯಲ್ಲಿ ಎಲ್ಲೇ ಆಗಲಿ ಹೆಂಗಸರಿಗೆ ಸಂಬಂಧಪಟ್ಟಂತಹದ್ದು ಏನಾದ್ರೂ ಸಮಸ್ಯೆ ನಡೀತಾ ಇದೆ ಅಂದ್ರೆ ನಾನ್ ಸಾಲ್ವ್ ಮಾಡ್ತೀನಿ ಅಂತ ಮುಂದೆ ಹೋಗ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಸಮಸ್ಯೆ ಆಗ್ತದೆ. ಯಾರು ಸಾಲ್ವ್ ಮಾಡ್ತಾರೋ ಮಾಡ್ಕೊಳ್ಳಿ, ನಿಮಗೆ ಸಂಬಂಧಿಸಿದ ವಿಚಾರ ಅದು, ನಿಮ್ ಪಾಡಿ ನೀವು ಇರಿ. ನಿಮ್ಮ ಹತ್ರ ಸಹಾಯ ಕೇಳಿದ್ರೆ ನಿಮ್ ಕೈಲಾದ ಸಹಾಯವನ್ನ ಮಾಡಿ, ಅಷ್ಟು ಮಾಡಿದ್ರೂ ಸಹ ನಿಮ್ಮ ಮೈ ಮೇಲೆ ಬರ್ತದೆ ಅದು. ಆದರೂ ಸಹ ಹೇಳಿದೆ. ಆಮೇಲೆ ನಿಮ್ಮ ಮೇಲೆ ಒಂದು ಆಪಾದನೆ ಬರ್ತದೆ. ಧನುರಾಶಿಯರಿಗೆ ನೀವು ಮಾಡದೇ ಇರುವ ತಪ್ಪು ನಿಮ್ಮ ಮೇಲೆ ಬರ್ತದೆ ಆಪಾದನೆ, ನೀವು ಸರಿ ಇಲ್ಲ ಅಂತ. ಅಥವಾ ನಿಮ್ಮ ಒಂದಿಷ್ಟು ಯಾರ್ಯಾರ ಜೊತೆಗೋ ಒಂದಿಷ್ಟು ಕನೆಕ್ಷನ್ ಹಾಕಿ ನಿಮಗೆ ಅವರಿಗೆ ಸಂಬಂಧ ಇದೆ ಅಂತ ಏನೇನೋ ಒಂದಿಷ್ಟು ನಿಮ್ಮ ಮೇಲೆ ಬರ್ತದೆ. ಅದನ್ನೆಲ್ಲ ನೀವು ಎದುರಿಸ್ಬೇಕಾಗ್ತದೆ. ಹೇಗೆ ಎದುರಿಸ್ತೀರಿ, ಹೇಗೆ ಅದರಿಂದ ತಪ್ಪಿಸ್ಕೊಳ್ತೀರಿ, ನಿಮಗೆ ಬಿಟ್ಟಂತ ವಿಚಾರ. ಇನ್ನು ಶುಭ ವಿಚಾರಗಳಿಗೆ ಬಂದರೆ 16ನೇ ತಾರೀಕಿನ ನಂತರ ಭಾಗ್ಯಾಧಿಪತಿ ನಿಮ್ಮ ರಾಶಿಗೆ ಬರೋದ್ರಿಂದಾಗಿ ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿಯ ವಿಚಾರ ವ್ಯವಹಾರಗಳಲ್ಲಿ ಅದೃಷ್ಟ ಆಗ್ತಕ್ಕಂಥದ್ದು, ಅಥವಾ ಅದೃಷ್ಟದ ಆಧಾರದ ಮೇಲೆ ಮಾಡುವಂತ ಈ ಶೇರ್ ಮಾರ್ಕೆಟ್ ಇತ್ಯಾದಿಗಳಲ್ಲಿ ಲಾಭವಾಗ್ತಕ್ಕಂಥದ್ದು ಎಲ್ಲವೂ ಸಹ 16ನೇ ತಾರೀಕು ನಂತರ. ಆದ್ರೆ ಶೇರ್ ಮಾರ್ಕೆಟ್ ಅನ್ನೋದು ವೈಯಕ್ತಿಕ ಜಾತಕದ ಮೇಲೆ ಡಿಪೆಂಡ್ ಆಗಿರ್ತದೆ. ಆದ್ರಿಂದ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸಿಕೊಳ್ಳದೆ ಶೇರ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಆಮೇಲೆ ಲಾಸ್ ಆಯ್ತು ಅಂತ ಹೇಳ್ಬೇಡಿ, ಗೊತ್ತಾಯ್ತಲ್ವಾ? ಮೊದಲೇ ಹೇಳ್ಬಿಡ್ತೇನೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿ ಯೋಗ, ಇಷ್ಟಪಟ್ಟಂತ ಹುಡುಗಿ ಜೊತೆಗೆ ಮದುವೆ ಯೋಗ, ಇದೆಲ್ಲವೂ ಸಹ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಕಂಡು ಬರ್ತಾ ಇದೆ. ಆದರೆ 16ನೇ ತಾರೀಕಿನ ನಂತರ ಶೂನ್ಯ ಅಂದ್ರೆ ಧನುರ್ಮಾಸವನ್ನ ಶೂನ್ಯ ಮಾಸ ಅಂತ ಅನ್ಕೊಂಡ್ಬಿಟ್ಟು ಮದುವೆ ಬಗ್ಗೆ ಮಾತುಕತೆನೆ ಮಾಡಲ್ಲ. ಆದ್ರಿಂದ ಅದು ನಿಮಗೆ ಹಿನ್ನಡೆ ಆಗಬಹುದು. 16ನೇ ತಾರೀಕು ಒಳಗೆ ಮದುವೆಗೆ ಮಾಡುವ ಎಲ್ಲ ಪ್ರಯತ್ನಗಳು ಸಹ ನಿಮಗೆ ಯಶಸ್ವಿಯಾಗುತ್ತದೆ ಧನುರ್ರಾಶಿಯವರಿಗೆ. ಆಮೇಲೆ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯೂ ಅಷ್ಟೇನೆ. ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಯೋಗ, ಟ್ರಾನ್ಸ್ಫರ್ ಬಯಸ್ತಕ್ಕಂಥವರಿಗೆ ಟ್ರಾನ್ಸ್ಫರ್ ಯೋಗ, ಪ್ರಮೋಷನ್ ಬಯಸ್ತಕ್ಕಂಥವ್ರಿಗೆ ಪ್ರಮೋಷನ್ ಯೋಗ, ಎಲ್ಲವೂ ಸಹ ತುಂಬಾ ತೀರಾ ಚೆನ್ನಾಗಿ ಕಂಡು ಬರ್ತಾ ಇದೆ. ನಿಮ್ಮ ಮಾತುಗಳಿಗೆ ತುಂಬಾ ಪ್ರಾಧಾನ್ಯತೆ ಬರ್ತದೆ. ಮಾತಾಡ್ಕೊಂಡೇ ಎಷ್ಟೋ ಕೆಲಸಗಳನ್ನ ಸಾಧಿಸ್ಕೊಂಡು ಬಂದ್ಬಿಡ್ತೀರಿ. ಬಂಡವಾಳ ಇಲ್ಲದ ಬಿಸ್ನೆಸ್ಗಳು, ಬ್ರೋಕರೇಜ್ ಅಂತೀವಲ್ಲ, ಆ ತರ ಎಲ್ಲ ಸಹ ತುಂಬಾ ಚೆನ್ನಾಗಿ ಆಗ ಬರ್ತದೆ, ಕೂಡಿ ಬರ್ತದೆ, ತುಂಬಾ ಚೆನ್ನಾಗಿದೆ. ಬಿಸ್ನೆಸ್ ಅಲ್ಲಿ ಕೂಡ ತುಂಬಾ ಲಾಭವಾಗ್ತದೆ. ಆದ್ರೆ 16ನೇ ತಾರೀಕಿನ ನಂತರ ಲಾಭದ ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಇರ್ತದೆ, ಅಥವಾ ಲಾಭವಾಗ್ತದೆ, ಲಿಕ್ವಿಡ್ ಕ್ಯಾಶ್ ಸ್ವರೂಪದಲ್ಲಿ ನಿಮ್ ಕೈ ಸೇರದೆ ಇರಬಹುದು. ಪ್ರಾಫಿಟ್ ಆಗಿದೆ, ಅಲ್ಲೇ ಇದೆ, ನಾನು ಇನ್ನೂ ತಗೊಂಡಿಲ್ಲ ಅಥವಾ ನನ್ನ ಕೈಗೆ ಇನ್ನೂ ಬಂದಿಲ್ಲ ಅಂತ, ಅದೊಂದು ಸ್ವಲ್ಪ ಲೇಟ್ ಆಗ್ಬೋದು ನಿಮ್ ಕೈಗೆ ಬಂದು ಸೇರ್ಲಿಕ್ಕೆ. ತಾಯಿಯ ವಿಚಾರದಲ್ಲಿ, ವಿವಾಹಿತ ಸ್ತ್ರೀಯರು ತವರು ಮನೆಯ ವಿಚಾರದಲ್ಲಿ ಎಲ್ಲ ತುಂಬಾ ಅನುಕೂಲವಾಗಲಿದೆ. ಇಲ್ಲಿ ನೀವು ಗಮನಿಸಬೇಕಾಗಿರತಕ್ಕಂಥದ್ದು ಶತ್ರು ಬಾಧೆ, ಶತ್ರು ಪೀಡೆ, ಸಾಲ ಬಾಧೆ ಇಂಥವ್ರ ಮೇಲೆ ಜಾಸ್ತಿ ಗಮನಿಸಬೇಕು. ಯಾಕಂದ್ರೆ ಅದೇ ಸಮಸ್ಯೆ ಇರತಕ್ಕಂಥದ್ದು. ನವೆಂಬರ್ 23ನೇ ತಾರೀಕು ಬುಧವಾರ ಅಮಾವಾಸ್ಯೆ ದಿವಸ ನಾವು ಬಹಳ ವಿಶೇಷವಾಗಿ ಅದಕ್ಕೆ ಪರಿಹಾರ ಶಾಂತಿ ಹೋಮಗಳನ್ನ, ಶೂಲಿನಿ ದುರ್ಗಾ ಹೋಮಾದಿಗಳನ್ನ ಮಾಡ್ತಾ ಇದ್ದೇವೆ. ನಿಮ್ಮ ಶರೀರ ರಕ್ಷಣೆ, ನಿಮಗೆ ಆಕ್ಸಿಡೆಂಟ್ ಇತ್ಯಾದಿಗಳಾಗಬಾರದು, ಆರೋಗ್ಯವೆಲ್ಲ ಸರಿ ಹೋಗಬೇಕು ನಿಮಗೆ ಅನ್ನುವ ಕಾರಣದಿಂದ ಅಘೋರಾಸ್ತ್ರ ಹೋಮಗಳನ್ನು ಮಾಡ್ತಾ ಇದ್ದೇನೆ. ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ಸವಿವರವಾಗಿ ತಿಳಿಸಲಿದ್ದೇನೆ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ, ಧನುರ್ರಾಶಿಯವರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಧನುರ್ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ವಿಶೇಷವಾದ ಈ ತ್ರಿಶೂಲವನ್ನ, ಅಭಿಮಂತ್ರ ತ್ರಿಶೂಲವನ್ನ ಎಲ್ಲರಿಗೂ ಕೊಡ್ತಾ ಇದ್ದೇನೆ. ಎಲ್ಲಾ ಹೋಮಗಳ ಭಸ್ಮವನ್ನು ಸಹ ಕೊಡ್ತಾ ಇದ್ದೇನೆ. ನಾನು ಎಲ್ಲಾ ಹೋಮಗಳು ಅಂತ ಹೇಳಿದ್ ಯಾಕೆ ಹೇಳಿದೆ ಅಂದ್ರೆ, ಅಘೋರಾಸ್ತ್ರ ಹೋಮ, ವಿಶೇಷವಾಗಿ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ, ಗಂಡ ಹೆಂಡತಿ ಜಗಳ ಕಡಿಮೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಸ್ವಯಂವರ ಪಾರ್ವತಿ ಹೋಮ, ಅದರದೆಲ್ಲ ಭಸ್ಮ ಹಾಗೂ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಶೂಲಿನಿ ದುರ್ಗಾ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ಇರುತ್ತೆ. ವಿಡಿಯೋ ಎಂಡಲ್ ಅದ್ರ ಬಗ್ಗೆ ಎಲ್ಲ ಖಂಡಿತವಾಗಿ ತಿಳಿಸ್ತೇನೆ. ಎಂಡ್ ತನಕ ನೋಡಿ ನೀವು, ಗೊತ್ತಲ್ವಾ? ಲೈವ್ ಅಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ. ಇಡೀ ಹೋಮ ನೀವು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ಒಳ್ಳೇದಾಗ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ವೀಕ್ಷಕರೇ, ತ್ರಿಶೂಲಗಳನ್ನು ಅಭಿಮಂತ್ರಣೆ ಮಾಡಲಿಕ್ಕೆ ಶ್ರೀ ಕ್ಷೇತ್ರ ದುರ್ಗಾ ಪರಮೇಶ್ವರಿ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಶ್ರೀ ಕ್ಷೇತ್ರ ಕಮಲಶಿಲೆಗೆ ಬಂದಿದ್ದೇನೆ. ಇಲ್ಲಿ ಕುಬ್ಜಾ ನದಿಯಲ್ಲಿ ಮೊದಲನೆಯದಾಗಿ ತ್ರಿಶೂಲಗಳನ್ನು ಶುದ್ಧಿ ಮಾಡ್ತಕ್ಕಂಥ ಕಾರ್ಯ, ನಂತರ ಅಮ್ಮನವರ ಸನ್ನಿಧಾನದಲ್ಲಿ ಅದನ್ನು ಅಭಿಮಂತ್ರಣೆ ಮಾಡಲಿಕ್ಕೆ ನಡೆಯಲಿದ್ದೇನೆ.
ಸಮಃ ಪರುಷಯುದ್ಧಾಯ ವಿಶ್ವಾನರೇವ ಸಂಧೀರತಾ ಅಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ಮಯಿ ಸುಜುಷ್ಟಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ. ಸುತರಸಿತರಸೇ ನಮಃ. ತ್ವಂ ಪಾರಮಾನಭ್ಯೋ ಅಸ್ಮಾತ್ ಸ್ವಸ್ತಿ ಭವತಿ ದುರ್ಗಾ ನಮಃ ಶಿವಾಯ.
ನಮ್ಮ ವಿಶೇಷವಾದಂತಹ ತ್ರಿಶೂಲಗಳನ್ನು ಅಮ್ಮನವರ ಸನ್ನಿಧಾನದಲ್ಲಿ ಅಭಿಮಂತ್ರಣ ಮಾಡಲಿಕ್ಕೆ ಕೊಡಲಾಗ್ತಾ ಇದೆ.
ವಿಶ್ವಾನಿನೋ ದುರ್ಗಃ ಜಾತವೇದಾಂಚ ವಾಚಂ ದೇವಾ ಉಪಜೀವಂತಿ ವಿಶ್ವೇ ವಾಚಂ ದೇವಾ ಉಪಜೀವಂತಿ ವಿಶ್ವೇ ವಾಚಂ ಗಂಧರ್ವಾಃ ಪಶವೋ ಮನುಷ್ಯಾಃ ವಾಚೈವಾ ವಿಶ್ವಾ ಭುವನಾನ್ಯರ್ಪಿತಾ ಸಾ ನೋ ಅವಂಜುಷತಾಮಿಂದ್ರಪತ್ನಿ ವಾಗಕ್ಷರಂ ಪ್ರಥಮಜಾರತಸ್ಯ.
ತಾಯಿಯ ಸನ್ನಿಧಿಯಲ್ಲಿ ಅಭಿಮಂತ್ರಿತ ತ್ರಿಶೂಲಗಳನ್ನು ಸ್ವೀಕಾರ ಮಾಡಿದ್ದೇನೆ.
ಪ್ರಿಯ ವೀಕ್ಷಕರೇ, ನವೆಂಬರ್ 23ನೇ ತಾರೀಕು ಬುಧವಾರದಂದು ಅಮಾವಾಸ್ಯೆ ಇದೆ, ಪರ್ವಕಾಲ. ಅಂತಹ ಅಮಾವಾಸ್ಯೆ ಪೂರ್ಣತಿಥಿ ಪರ್ವಕಾಲದಂದು ಬುಧವಾರ ದಿವಸ ನಾವು ನಮ್ಮ ಯಾಗಶಾಲೆಯಲ್ಲಿ ಶೂಲಿನಿ ದುರ್ಗಾ ಹೋಮ ಮಾಡ್ತಾ ಇದ್ದೇವೆ. ಅಂದ್ರೆ ನಿಮ್ಮ ಎಲ್ಲ ಶತ್ರುಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇತ್ಯಾದಿಗಳೆಲ್ಲ ಪರಿಹಾರಕ್ಕೋಸ್ಕರವಾಗಿ ಶೂಲಿನಿ ದುರ್ಗಾ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ರಕ್ಷಣೆಗೋಸ್ಕರವಾಗಿ, ನಿಮ್ಮ ಶರೀರ ರಕ್ಷಣೆ, ಆರೋಗ್ಯ ರಕ್ಷಣೆಗಾಗಿ ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಹೋಮವನ್ನು ಮಾಡಿ ಪ್ರತಿಯೊಬ್ಬರಿಗೂ ಸಹ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ವಿಶೇಷವಾದ ಈ ಒಂದು ತ್ರಿಶೂಲವನ್ನ, ವಿಶೇಷವಾದ ನೋಡಿ, ನಾನು ಎಲ್ಲಿಂದ ಶಕ್ತಿ ಒಳ್ಳೆ ಇದ್ರ ಜಾಗದಲ್ಲಿ ಇದ್ದೀನಲ್ಲ, ಇಂತಹ ವಿಶೇಷವಾದ ಶಕ್ತಿಪೀಠಗಳಲ್ಲಿ ಅಭಿಮಂತ್ರಣೆ ಮಾಡಿದಂತಹ, ಎನರ್ಜೈಸ್ ಮಾಡಿದಂತಹ, ಅದ್ರ ಬಗ್ಗೆ ಎಲ್ಲ ವಿಡಿಯೋ ಹಾಕ್ತೇನೆ, ಆಯ್ತಲ್ವಾ? ಅಂತಹ ಒಂದು ವಿಶೇಷವಾದಂತಹ ತ್ರಿಶೂಲವನ್ನ ನಿಮಗೆಲ್ಲರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ತ್ರಿಶೂಲ ನಿಮಗೆ ಈ ಹಿಂದೆ ಒಂದು 6 ತಿಂಗಳ ಆಗಿರ್ಬೋದು ಅಥವಾ ಬಹಳ ಹಿಂದೆ ನಾನು ನಿಮಗೆ ಒಂದು ಇದೇ ತರ ತ್ರಿಶೂಲವನ್ನು ಕೊಟ್ಟಿದ್ದೆ. ಬಟ್ ಸಮಯ ತುಂಬಾ ಆಗಿದೆ, ಆದ್ರಿಂದ ಅದರ ಪವರ್ ಕಡಿಮೆ ಆಗಿರುತ್ತೆ. ನೀವೇನ್ ಮಾಡ್ಬೇಕು, ಅದನ್ನ ಎಲ್ಲರೂ ಈ ತರ ಹರಿಯುವ ನೀರಿನಲ್ಲೋ ಅಥವಾ ಅಶ್ವತ್ಥ ವೃಕ್ಷದ ಬುಡದಲ್ಲೋ ಅಥವಾ ಯಾವ್ದಾದ್ರು ದೇವಸ್ಥಾನದ ಬುಡದಲ್ಲೋ ಅದನ್ನ ವಿಸರ್ಜನೆ ಮಾಡಿ ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲ ಇದನ್ನ ಕೊಡ್ತೀನಲ್ಲ, ಇದನ್ನ ನೀವು ಇಟ್ಕೊಳ್ಳಿ. ಇದನ್ನ ಬಹುಮುಖ್ಯವಾಗಿ ನೀವು ವಾಹನ ಚಾಲಕರಾಗಿದ್ರೆ ನಿಮ್ಮ ವಾಹನದಲ್ಲಿ ಇದಿರಲಿ, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ನಿಮ್ಮ ಆಫೀಸಲ್ಲಿ ಇರಲಿ, ನೀವು ಅಂಗಡಿ ಕಟ್ಕೊಂಡಿದ್ದೀರಾ ನಿಮ್ಮ ಅಂಗಡಿ ಕ್ಯಾಶ್ ಬಾಕ್ಸ್ ಅಲ್ಲಿ ಇರಲಿ ಇದು, ಅಥವಾ ನೀವು ಮನೆಯಲ್ಲಿ ಇದ್ದೀರಾ ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಇರಲಿ, ಎಲ್ಲೇ ನೀವು ಇರ್ತೀರಾ ಅಲ್ಲಿ ಎಲ್ಲ ಕಡೆಗೆ ಇದು ನಿಮಗೆ ರಕ್ಷಣಾ ಸ್ವರೂಪದಲ್ಲಿ ನಿಮ್ಮ ಜೊತೆಗೆ ಇರಬೇಕು. ಈ ಶೂಲಿನಿ ದುರ್ಗಾ ಹೋಮ ಹಾಗೂ ಅಘೋರಾಸ್ತ್ರ ಹೋಮದಲ್ಲಿ ಅಭಿಮಂತ್ರಿತವಾದ ಈ ವಿಶೇಷವಾದ ಈ ಒಂದು ಯಂತ್ರ, ಈ ಒಂದು ತ್ರಿಶೂಲವನ್ನ ಪ್ರತಿಯೊಬ್ಬರಿಗೂ ಸಹ ನಾವು ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇವೆ. ನಿಮಗೆ 3-4 ಕಡೆ ಇಡ್ಲಿಕ್ಕೆ 3-4 ಬೇಕು ಅಂತಂದ್ರೆ 3-4 ಸಂಕಲ್ಪ ಸೇವೆ ಕೊಡ್ಬೇಕಾಗುತ್ತೆ. ಒಂದು ಸಂಕಲ್ಪ ಸೇವೆಗೆ ಒಬ್ಬರಿಗೆ ಒಂದನ್ನ ಕೊಡ್ತಾ ಇದ್ದೇವೆ. ಇದು ಬಹಳ ಪರಮ ಪವಿತ್ರವಾದಂತಹ ಶ್ರೇಷ್ಠವಾಗಿ ವಿಶೇಷವಾಗಿ ಎನರ್ಜೈಸ್ ಮಾಡಿರ್ತಕ್ಕಂಥದ್ದು ಶೂಲಿನಿ ದುರ್ಗಾ ಹೋಮದಲ್ಲಿ. ಸೊ ಆದ್ರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ಎಲ್ಲ ಸಹ ಈ ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ, ಗೊತ್ತಾಯ್ತಲ್ವಾ? ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆ ಕೊಡೋರು ನೋಡಿ, ಅವತ್ತು ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಎಲ್ಲ ಹೋಮಗಳ ಭಸ್ಮ ಹಾಗೂ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ನಿಮಗೆ ಕಳಿಸ್ಕೊಡಲಿದ್ದೇವೆ. ಈ ಹೋಮದಲ್ಲಿ ಶೂಲಿನಿ ದುರ್ಗಾ ಹೋಮ, ಅಘೋರಾಸ್ತ್ರ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳ ಭಸ್ಮ ಇರುತ್ತೆ. ಡೈಲಿ ಹಣೆಗೆ ಹಚ್ಕೊಳ್ಳಿ. ಇದ್ರ ಜೊತೆ ಕುಂಕುಮ ಇರುತ್ತೆ, ಡೈಲಿ ಹಣೆಗೆ ಹಚ್ಕೊಳ್ಳಿ. ಈ ಗಂಡ ಹೆಂಡತಿ ಜಗಳ ಇದ್ರೂ ಸಹ ಸ್ವಯಂವರ ಪಾರ್ವತಿ ಹೋಮದಿಂದ ಗಂಡ ಹೆಂಡತಿ ಇಬ್ರು ಆ ಭಸ್ಮಧಾರಣೆ ಹಾಗೂ ಮನೆಯಲ್ಲಿ ಇದೊಂದು ತ್ರಿಶೂಲ ಮನೆಯಲ್ಲಿ ಇರೋದ್ರಿಂದ ಆ ದೃಷ್ಟಿ ದೋಷದಿಂದ ಗಂಡ ಹೆಂಡತಿ ಜಗಳ ಇದೆಲ್ಲ ಪರಿಹಾರವಾಗಿ ಖಂಡಿತವಾಗಿ ಒಳ್ಳೇದಾಗ್ಲಿ. ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಅಲ್ಲಿ, ವಾಹನ ಚಾಲನೆ ಮಾಡ್ತಿದ್ದಾಗ ಒಂದು ರಕ್ಷಣೆ, ಅಂಗಡಿಯಲ್ಲಿ ವ್ಯಾಪಾರದಲ್ಲಿ, ನಿಮ್ಮ ಆಫೀಸ್ನಲ್ಲಿ, ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಎಲ್ಲೂ ಕೂಡ ಸಹ ಇದನ್ನ ಸ್ಥಾಪನೆ ಮಾಡಿಕೊಂಡು ನೀವು ಪೂಜೆಯನ್ನ ಕೈ ಮುಗಿದ್ರೆ ಸಾಕು, ಇನ್ನೇನು ಬೇಡ, ಅದಿದ್ರೆ ಸಾಕು. ನಾವು ಎನರ್ಜೈಸ್ ಮಾಡಿ ಕೊಟ್ಟಿರ್ತೇವೆ, ನೀವೇನು ವಿಶೇಷವಾಗಿ ಮಾಡುವ ಅವಶ್ಯಕತೆ ಇಲ್ಲ. ನಾ ದೇವ್ರ ಮನೇಲಿ ಇಟ್ಟು ನಿತ್ಯ ನೀವು ದೀಪ ಹಚ್ಚಿ ಪೂಜೆ ಮಾಡೋದು ಅದು ನಿಮ್ಮ ಇಷ್ಟ, ಖಂಡಿತವಾಗಿ ನೀವು ಮಾಡಬಹುದು. ಅದರಿಂದ ಖಂಡಿತವಾಗಿ ಒಳ್ಳೇದಾಗ್ಲಿ. ನೀವು ಮನೇಲಿ ನಾವು ನಾನ್ ವೆಜ್ ತಿಂದ್ಬಿಡ್ತೀವಿ ಅಥವಾ ನಾವು ಬೇರೆ ಕಡೆ ಎಲ್ಲ ಇದು ಮಾಡ್ತೀವಲ್ಲ, ಎಲ್ಲ ಇಡ್ಬೋದಾ? ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಇದ್ರ ಪಾಡಿಗೆ ಇದು ಪವಿತ್ರವಾಗಿ ಒಳಗಡೆ ಇರ್ತದೆ. ನಿಮ್ಮ ಆಹಾರ ಪದ್ಧತಿ ನಿಮ್ಮದು, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನೀವು ದೇವ್ರ ಮನೆಯಲ್ಲಿ ನಾನ್ ವೆಜ್ ಕೂಡ ಮನೆಯಲ್ಲಿ ದೇವ್ರ ಮನೆ ಇದ್ದೇ ಇರುತ್ತಲ್ವಾ? ಎಲ್ಲರೂ ದೇವ್ರ ಮನೇಲಿ ಯಾರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಅದರಿಂದ ನಿಮ್ಮ ಪಾಡಿಗೆ ನೀವು ಶ್ರದ್ಧಾ ಭಕ್ತಿಯಿಂದ ದೇವ್ರ ಮನೇಲಿ ಇಟ್ಕೊಂಡು, ಅಥವಾ ನಿಮ್ಮ ಆಫೀಸಲ್ಲಿ ಇಟ್ಕೊಂಡು, ಅಥವಾ ನಿಮ್ಮ ವಾಹನದಲ್ಲಿ ಎಲ್ಲ ಬೇಕಾದ್ರೆ ನೀವು ಇಟ್ಕೊಂಡು, ಅಂಗಡಿಯಲ್ಲಿ ಇಟ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಿಮ್ ಡೀಟೇಲ್ಸ್ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ. ನಮಸ್ಕಾರ.